ಹಾಯ್ ಫ್ರೆಂಡ್ಸ್, ಸಲಾಮ್, ನಮಸ್ತೆ ಎವ್ರಿ ಒನ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಅಂದಾಗೆ ನಾನು ಮತ್ತೆ ಇವತ್ತೊಂದು ಹೊಸ ಬ್ಲಾಗ್ ಜೊತೆ ಬಂದೀನಿ. ಇವತ್ತು ಆ್ಯಕ್ಚುಲಿ ಹೊಸ ಬ್ಲಾಗ್ ಏನಪ್ಪ ಅಂದರೆ, ಇವತ್ತು ರಂಜಾನ್ ಹಬ್ಬ. ಆ ರಂಜಾನ್ ಹಬ್ಬದ ಪ್ರಯುಕ್ತ ಏನೇನೆಲ್ಲ ನಡೆಯುತ್ತೆ, ಏನೇನೆಲ್ಲ ಆಗುತ್ತೆ, ನಾವು ಹೇಗೆ ನಮಾಜ್ ಮಾಡ್ತೀವಿ, ಹೇಗೆ ಹೋಗ್ತೀವಿ, ಹೇಗೆ ಯಾರನ್ನೆಲ್ಲ ಮೀಟ್ ಆಗ್ತೀವಿ, ಯಾರನ್ನೆಲ್ಲ ವಿಶ್ ಮಾಡ್ತೀವಿ ಅನ್ನೋದು ಇದು ಸ್ಪೆಷಲ್ ಇವತ್ತಿನ ಫೆಸ್ಟಿವಲ್ ಇಂದು ರಂಜಾನ್ ಹಬ್ಬದ. ಹಂಗಾಗಿ ನಾನು ಎಲ್ಲ ಇವಾಗ ರೆಡಿ ಆಗಿದ್ದೀನಿ, ಕಾಣ್ತಾ ಇಲ್ಲ, ನಾನೆಲ್ಲ ಇವಾಗ ಎಲ್ಲ ಫ್ರೆಶ್ ಆಗಿ ರೆಡಿ ಆಗಿದ್ದೀನಿ. ಇದೇ ನನ್ನ ಹಬ್ಬಕ್ಕೆ ವೇರ್ ಮಾಡಿದ್ದು ಡ್ರೆಸ್, ನೋಡ್ತಿರ್ಬೋದು ನೀವು. ಇದೇ ನಾನು ಹಾಕಿದ್ದು ಇವತ್ತು ಹಬ್ಬಕ್ಕೆ ಸ್ಪೆಷಲ್. ನೋಡೋಣ, ನಾನು ಇವಾಗ ನಮಾಜ್ ಹೋಗ್ತಾ ಇದ್ದೀನಿ. ಇನ್ನೊಂದು 5 ಮಿನಿಟ್ಸ್, 9:30ಗೆ ಜಮಾತು, 9:30ಗೆ ನಾವು ಅಲ್ಲಿ ಇರಬೇಕು. ಇದಕ್ಕಂದ್ರೆ ನಮಾಜ್ 9:30ಗೆ ಸ್ಟಾರ್ಟ್ ಆಗುತ್ತೆ. ಅದ್ರಗಿಂತ ಮುಂಚೆ ನಾವು ಒಂದು 15 ಮಿನಿಟ್ಸು 20 ಮಿನಿಟ್ಸ್ ಮುಂಚೆ ಇದ್ದಪ್ಪ ಅಂದರೆ ನಮ್ಮ ನಮಾಜ್ ಸಿಗುತ್ತೆ. ಲೇಟ್ ಆಗೋದ್ರೆ ನಮಾಜ್ ಮಿಸ್ ಆಗುತ್ತೆ, ನಾವು ಮತ್ತೆ ಬೇರೆ ಕಡೆ ಹುಡ್ಕೊಂಡು ಹೋಗಿ ನಮಾಜ್ ಮಾಡಬೇಕಾಗುತ್ತೆ. ಹಂಗಾಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾವು ಅಷ್ಟು ಬೇಗ ಈ ನಮ್ಮ ಮನೆಯಿಂದ ಒಂದು ಈದ್ಗಾಗೆ ಹೋಗುವಂಥದ್ದು ಪ್ರಯತ್ನ ಮಾಡಬೇಕು ಪ್ರತಿಯೊಬ್ಬರು ಸಹ ಅಂತ ಹೇಳಕ್ಕೆ ಬಯಸ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಯಾರ್ಯಾರು ನನ್ನ ಹೊಸದಾಗಿ ನೋಡ್ತಾ ಇದ್ದೀರಾ Nayeem Kannada Vlogs ನನ್ನ ಚಾನಲ್ಗೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಮ್ಮ ಫ್ರೆಂಡ್ಸ್, ನಿಮ್ಮ ರಿಲೇಟಿವ್ಸ್ ಒಳಗೆ ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ಕಡೆಯಿಂದ ಪ್ರತಿಯೊಬ್ಬರಿಗೂ, ನನ್ನ ಸ್ನೇಹಿತರು, ನನ್ನ ಅಣ್ಣ ತಮ್ಮರು, ಇಡೀ ನಮ್ಮ ಏನು ಹೇಳೋದಪ್ಪ ಅಂದರೆ, ಇಡೀ ಸಮಾಜದ ಹಾಗೂ ಬೇರೆ ಸಮಾಜದ ಹಿರಿಯರು ಹಾಗೂ ಗುರು ಹಿರಿಯರು ಪ್ರತಿಯೊಬ್ಬರಿಗೂ ಸಹ ನನ್ನ ಕಡೆಯಿಂದ ರಂಜಾನ್ ಹಬ್ಬದ ಶುಭಾಶಯಗಳು. ಇಡೀ ನಮ್ಮ ಕರುನಾಡಿಗೆ, ಇಡೀ ಫುಲ್ ಇಂಡಿಯಾ ಅಂತಲೇ ಹೇಳ್ಬೋದು, ಎಲ್ಲರಿಗೂ ಸಹ ರಂಜಾನ್ ಹಬ್ಬದ ಶುಭಾಶಯಗಳು. Eid Mubarak, Eid Mubarak, Eid Mubarak, Eid Mubarak friends, ಎಲ್ಲರಿಗೂ ಸಹ eid mubarak. ಬನ್ನಿ ಹಾಗಾದ್ರೆ ಹೋಗೋಣ. ಏನೇನು ಬ್ಲಾಗ್ ಒಳಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾವು ಇವತ್ತು ಆ ಬ್ಲಾಗ್ ಒಳಗೆ ಕ್ಯಾಪ್ಚರ್ ಮಾಡೋಣ, ನೋಡೋಣ. ಎಷ್ಟು ಸಾಧ್ಯ ಆಗುತ್ತೆ ನಾನು ಅಷ್ಟು ತೋರಿಸ್ತೀನಿ. ನೋಡಿ, ಚೆನ್ನಾಗಿದ್ರೆ ಹೇಳಿ. ಏನಾದ್ರು ತಪ್ಪು ನನ್ನ ಮಾತೊಳಗೆ ಏನಾರ ಕನ್ನಡ ಮಾತೊಳಗೆ ತಪ್ಪಾದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ನಾನು ಕೇಳ್ಕೊಂತೀನಿ. ನನ್ನ ಎಲ್ಲ ನನ್ನ ಅಕ್ಕಂದಿರು, ತಮ್ಮಂದಿರು, ನನ್ನ ತಾಯಂದಿರು, ನನ್ನ ತಂಗಿಯರು, ನನ್ನ ಬ್ರದರ್ಸ್, ನನ್ನ ಫ್ರೆಂಡ್ಸ್ ಪ್ರತಿಯೊಬ್ಬರಿಗೂ ಸಹ ಮತ್ತೊಮ್ಮೆ ಮತ್ತೊಮ್ಮೆ eid mubarak, eid mubarak ಸಬಿಗೂ. ನಡಿ ಫ್ರೆಂಡ್ಸ್, ಹೋಗೋಣ, ನಮಾಜ್ ಹೋಗೋಣ. ಇಲ್ಲಿಂದ ಬೆಟ್ಟಗನಲ್ಲಿಗೆ ಆಮೇಲೆ. ಹಾಂ ಫ್ರೆಂಡ್ಸ್, ಹೋಗ್ತಾ ಇದೀವಿ. ನಾನು ಈಗ ನಮ್ಮ ಫ್ರೆಂಡ್ ಅಲ್ತಾಫ್ ಇಬ್ಬರು ಕಲ್ತು ನಮ್ಮ ಕಡೆನೇ, ನಮ್ಮ ಮನೆ ಹತ್ರ ಮನೆ ಇದೆ ಅಲ್ತಾಫಿಂದು. ಹಾಗಾಗಿ ನಾವು ಇಬ್ಬರು ಇವಾಗ ಹೋಗ್ತಾ ಇದ್ದೀವಿ ಈದ್ಗಾ ಕಡೆ. ಬನ್ನಿ ಹಾಗಾರ ಹೋಗೋಣ, ನಮಾಜ್ ಮುಗಿಸ್ಕೊಂಡು ಬರೋಣ. ಬನ್ನಿ ಫ್ರೆಂಡ್ಸ್ ಎಲ್ಲರೂ ಸಹ.
ನೋಡಿ ಫ್ರೆಂಡ್ಸ್, ಖುತ್ಬಾ ಇಷ್ಟ ಆಗ್ಬಿಟ್ಟಿದೆ. ಇಲ್ಲಿ ಸೌಂಡ್ ಬರ್ತಾ ಇದೆ. ನಾನು ಇವಾಗ ಓಡೋ ಹೋಗ್ತಾ ಇದ್ದೀನಿ, ಬಟ್ ಅದು ಕ್ಯಾಪ್ಚರ್ ಮಾಡಿಲ್ಲ.
गए। उस झगड़े की वजह से अल्लाह के नबी अलैहिस्सलाम के ज़हन से वो बात निकल गई कि शब कदर किस रात, कितनी बड़ी मुकद्दस रात इस झगड़े की वजह से जो है ज़हन से निकाल ली गई। और एक अल्लाह की मसलियत भी है, अल्लाह की एक मसलियत भी है। इस उम्मत को बहुत नवाजना भी चाहते हैं, बहुत हिकमतें हैं इसके अंदर। लेकिन इससे इंशाअल्लाह माशरे के अंदर इत्तिहाद पैदा होता है, इससे ताकत मिलती है और इससे इसका रोब दूसरे कौमों पर पड़ता है। अल्लाह ताला से दीन इस्लाम पर चलना हम सबके लिए आसान है। जो हजरात अभी दूर दराज से आ रहे हैं, जल्द से जल्द आने की फिक्र करें। और जो अहबाब आए हुए हैं, ईदगाह के अंदर हैं, बराए मेहरबानी उनसे आजिज़ाना गुजारिश है कि वो बैठ कर बात सुन।
ಈಗ ನಮ್ಮ ಇಂಡಿಕಾ ಆಫೀಸ್ ಸಾಬ್ ನಮಾಜ್ ಯಾವ ಥರ ಮಾಡಬೇಕು, ಎಷ್ಟು ರಕಾತ್ ಇರುತ್ತೆ, ಅದ್ರ ಬಗ್ಗೆ ನಮಗೆಲ್ಲ ತಿಳಿಸ್ಕೊಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಯಾವ ಥರ ಮಾಡ್ಬೇಕು ಅನ್ನೋದು ನೋಡಿ ನೀವು ಗೊತ್ತಾಗುತ್ತೆ ನೋಡಿದಾಗ.
नमाज की तरतीब सुनो। ईद उल फितर की नियत इस तरह करें। ईद उल फितर की 2 रकात वाजिब नमाज 6 ज़ायद तकबीरों के साथ पढ़ता हूँ वास्ते अल्लाह के, मुँह मेरा काबे शरीफ, ताबे इस इमाम के। अल्लाहु अकबर। इमाम साहब की तरफ से तकबीर की आवाज़ आएंगी, आप नियत बांध लें। नियत बांध कर जो है ना सना पढ़ें। सना पढ़ने के बाद इमाम साहब की तरफ से 3 तकबीरात की आवाज़ आएंगी। अल्लाहु अकबर एक तकबीर, अल्लाहु अकबर 2 तकबीर, अल्लाहु अकबर। तीसरी तकबीर पर हाथ को बांध लें। इमाम साहब सूरह फातिहा पढ़ेंगे, उसके बाद ज़म का सूरा लगाएंगे। इसी तरह पहली रकात मुकम्मल करेंगे, दूसरी रकात के लिए खड़े होंगे और सूरह फातिहा पढ़ने के बाद ज़म का सूरा लगाने के बाद रुकू में जाने से पहले 4 तकबीरात की आवाज़ आएंगी। रुकू में जाने से पहले 4 तकबीरात की आवाज़ आएंगी। 3 तकबीरात पर हाथों को उठाना छोड़ना, यानी अल्लाहु अकबर 1, अल्लाहु अकबर 2, अल्लाहु अकबर 3, ये 3 तकबीरात हो गए। चौथी तकबीर की भी आवाज़ आएंगी, हाथ नहीं उठाना बल्कि नियत बांध लेना, छोड़ना नहीं, हाथ बांध लेना। चौथी तकबीर पर हाथ नहीं बांधना, रुकू में चले जाना। इस तरह नमाज हो जाएंगी। और एक मतलब ध्यान से सुने इंशाअल्लाह।
वाजिब नमाज 6 ज़ायद तकबीरात के साथ पढ़ता हूँ वास्ते अल्लाह के, मुँह मेरा काबे शरीफ ताबे इस इमाम के। अल्लाह अकबर बोल के नियत बांध लें। सना पढ़े, सना पढ़ने के बाद 3 तकबीरात की आवाज़ आएंगी। अल्लाह अकबर।
ಇವಾಗ ನಮಾಜಿಂದ ಟೈಮ್ ಆಯಿತು, ಅದಕ್ಕೆ ಆಫೀಸ್ ಸಾಬ್ ಎಲ್ಲರೂ ಹೇಳಿದರು.
जगह बनाएं,
ಇವಾಗ ಎಲ್ಲರೂ ಎದ್ದು ನಿಂತು ನಮಾಜಿಗೆ ರೆಡಿ ಆಗ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ್. ಎಲ್ಲರೂ ಜಮಾತ್ ಮಾಡ್ತಾ ಇದ್ದಾರೆ.
जरा अपने कंधों को दबा लें ताकि सब की तरफ वाले हय्या अल फलाह की तरफ वाले भी इशारा करें कि यहाँ की सफेद दुरुस्त हो गई। चलो माशा बोलिए।
أعوذ بالله من
इलाहा इल्लल्लाह वल्लाहु अकबर अल्लाहु अकबर वलिल्लाहिल हम्द। अल्हम्दुलिल्लाहिल मुनइमिल अकबर वफिल उजूर वबस्स सुरूर बियौमिल ईदिल मुनव्वर। अल्लाहु अकबर अल्लाहु अकबर ला इलाहा इल्लल्लाह वल्लाहु अकबर अल्लाहु अकबर वलिल्लाहिल हम्द। अशहदु अन ला इलाहा इल्लल्लाह वहदहु ला शरीक लह लहुल मुल्कुल अकबर। अल्लाहु अकबर अल्लाहु अकबर ला इलाहा इल्लल्लाह वल्लाहु अकबर अल्लाहु अकबर वलिल्लाहिल हम्द। व अशहदु अन्ना सय्यदना मौलाना मुहम्मदन अब्दुहु व रसूलुहु।
ಈಗ ನಮ್ಮ ಹಸನ್ ಸಾಬ್ ಡೋಟ್ಯಾಳ್ ಕಾಕನವರು ಸನ್ಮಾನ ಮಾಡ್ತಾ ಇದ್ದಾರೆ ಅಲ್ಲಿ ಇರುವಂಥ ಮೆಂಬರ್ಸ್ಗೆ. ಅವರು ಹಾಗೂ ನಮ್ಮ ಅಹಮದ್ ಸರ್, ನಮ್ಮ ಮಹಬೂಬಿಯಾ ಮಸ್ಜಿದಿನ ಸದರ್.
मैं डॉक्टर जवाद साहब से गुजारिश करता हूँ कि खुशी करें। इसके बाद आप तमाम से मुखातिब होकर साबिका गुजारिश करता हूँ कि
ಇಲ್ಲಿ ಇರುವಂಥ ಪ್ರತಿಯೊಬ್ಬರಿಗೂ ನಮ್ಮ ಪ್ರೆಸೆಂಟ್ MLA Doddanagouda ಸಾಹೇಬರು ಹಾಗೂ ನಮ್ಮ ಇನ್ನೊಬ್ಬರು ex-MLA ಆದಂಥ ಶರಣಪ್ಪ ವಕೀಲ್ ಸಾಹೇಬರು ಪ್ರತಿಯೊಬ್ಬರಿಗೂ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಬೇರೆಯವ್ರ ಮುಖಾಂತರ ತಿಳಿಸಿದ್ದಾರೆ. ಅವ್ರಿಗೂ ಸಹ eid mubarak ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಬಯಸ್ತೀನಿ ಫ್ರೆಂಡ್ಸ್. ಇವಾಗ ನಮ್ಮ ಕುಷ್ಟಗಿ ಅಂಜುಮಾನ್ ಕಮಿಟಿಯ ಸದರ್ ಸಾಬ್ ಆದಂಥ ಹಸನ್ ಸಾಬ್ ಡೋಟೆ ಅವರು ಸ್ಪೀಚ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್.
जो चंदा दे रहे हैं मस्जिद के लिए, आप दिल खोलकर चंदा दें।
अस्सलाम वालेकुम रहमतुल्लाहि बरकातहू।
नमाज पढ़ाए हुए, खुतबा पढ़े हुए सभी हाजियों, बुजुर्गों, मेरे दोस्तों, आप सबको भी पहले ईद मुबारक बात बताता हूँ। इस साल जो है ना, बहुत तकलीफ में रोजा गुजरे है, अल्लाह ज्यादा है। 20 साल के हिस्ट्री के अंदर कुश्ती में
ಇವಾಗ ಇವರು ಪ್ರೆಸೆಂಟ್ ಮುನ್ರಾಬಾದ್ ತುಂಗಭದ್ರಾ ಡ್ಯಾಮಿನ ಕಡೆ ಪ್ರೆಸಿಡೆಂಟ್ ಆಗಿ ನೇಮಕ ಆಗಿದ್ದಾರೆ ಕಾಂಗ್ರೆಸ್ನಿಂದ. ಇವರು ಸಹ ನಮ್ಮ ಕುಷ್ಟಗಿಯ ex MLA Hasan Sab Dotiyal ಕಾಕನವರು. ಅವ್ರಿಗೂ ಸಹ ತುಂಬ ತುಂಬ ಧನ್ಯವಾದಗಳು. ಅವ್ರ ಪೋಸ್ಟ್ ಸಿಕ್ಕಿದ್ದಕ್ಕೆ ಅವ್ರಿಗೂ ಸಹ eid mubarak.
बुलाकर बैठकर बात करेंगे, यहाँ बात नहीं कर सकता हूँ। आपकी हमेशा मैं इतना ही पूछता हूँ, मेरे पर आपकी दुआ हमेशा के लिए रहने, अल्लाह हम सबको आराम सुकून से रखेंगे बोलते ही।
भाई ताली ना मारे, ताली ना मारे। देखिए ये चीजें जो है, ताली ना मारे भाई, ताली ना मारे। सुने, अगर अफसोस की बात है तो अफसोस करें, सब मिलकर कोशिश करेंगे इंशाअल्लाह, कोशिश करेंगे इंशाअल्लाह। जो भी कह रहे हैं बिल्कुल दर्द की बात है। अल्लाह करे कि हमारे गांव का एक मसला हल हो जाए। भाई एक मिनट के लिए जरा आवाज आहिस्ता भाई, जरा इत्मीनान के साथ प्लीज। का फायदा गैर उठाता है, ये कमजोरी का फायदा गैर उठाता है।
ಇವಾಗ ದುವಾ ಮಾಡೋದು ಟೈಮ್ ಆಯಿತು. ಇವಾಗೆಲ್ಲ ನಮ್ಮ ಆಫೀಸ್ ಸಾಬ್ ದುವಾ ಮಾಡಿಸ್ತಾ ಇದ್ದಾರೆ ನೋಡಿ. ಎಲ್ಲರೂ ಇವಾಗ ದುವಾಗೆ ರೆಡಿ ಆಗ್ತಾ ಇದ್ದಾರೆ.
وعلى سائر الأنبياء والمرسلين والملائكة المقربين. ربنا اغفر لنا ولإخواننا الذين سبقونا بالإيمان ولا تجعل في قلوبنا.
ಇವರು ಫುಲ್ ಶರ್ಟ್ ಆಗಿದ್ದಾರಲ್ಲ, ನಮ್ಮ ಎಕ್ಸ್ ಮಿನಿಸ್ಟರ್ ಆದಂಥ ಅಮರೇಗೌಡ ಬಯ್ಯಾಪುರ ಸಾಹೇಬ್ರವ್ರ ಮಗ ದೊಡ್ಡ ಬಸವಣ್ಣ. ನಮ್ಮ ಹಾಗೆ ಇನ್ನೊಬ್ಬರು ಅಣ್ಣಾದಂಥ ಮೈನುದ್ದೀನ್ ಮುಲ್ಲಾ ಅವರು ಎಕ್ಸ್ ಅಧ್ಯಕ್ಷರು ಮುನ್ಸಿಪಾಲ್ಟಿದು, ಇವಾಗ ಪ್ರೆಸೆಂಟ್ ಮೆಂಬರ್ ಹಾಗೂ ನಮ್ಮ ಕೊಪ್ಪಳ ಡಿಸ್ಟಿಕ್ ಅಧ್ಯಕ್ಷರು, ಕಾಂಗ್ರೆಸ್ ಅಧ್ಯಕ್ಷರು.
ಇವಾಗೆಲ್ಲ ನಮಾಜ್ ಮುಗೀತು. ಒಬ್ರಿಗೊಬ್ರು ತಪ್ಕೊಂಡು ರಂಜಾನ್ ಹಬ್ಬದ ವಿಶೇಷ ಎಲ್ಲ ತಿಳಿಸ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಎಲ್ಲರೂ ಆಲ್ಮೋಸ್ಟ್. ನಾನು ಇಷ್ಟೊತ್ತು ತುಂಬ ಜನಕ್ಕೆ ಮೀಟ್ ಆಗಿದ್ದೀನಿ, ಹಂಗಾಗಿ ಜಾಸ್ತಿ ವೀಡಿಯೋ ಮಾಡಲಿಲ್ಲ. ಇವಾಗೆಲ್ಲ ನಮ್ಮ ಅಣ್ಣವರು ನೋಡಿ, ನಮ್ಮ ನಿಜಾಮನ ಕಪಾಲಿ, ಆಮೇಲೆ ಅಹಮದ್ ಸರ್, ಮನಿದ್ರಣ್ಣ, ಆಮೇಲೆ ನಮ್ಮ ದೊಡ್ಡ ಬಸವಣ್ಣ ಅವರು, ಪ್ರತಿಯೊಬ್ಬರು ನಮ್ಮ ಫ್ರೆಂಡ್ಸ್ನು ಇದ್ದಾರೆ ನೋಡಿ ಫ್ರೆಂಡ್ಸ್. ಎಲ್ಲರೂ ಒಬ್ಬೊಬ್ರಿಗೊಬ್ರು ವಿಶ್ ಮಾಡ್ತಾ ಇದ್ದಾರೆ.
ಏ ಬಾರು, ಆಮೇಲೆ ಟೈಮ್ ಬಾ ಫೋಟೋ.
Eid Mubarak, Eid Mubarak.
Bus ಇಲ್ಲ.
ಇವರು ನಮ್ಮ ಇನ್ನೊಬ್ರು ಅಣ್ಣ ಅಂತ ನಮ್ಮ ಮುರ್ತುಜಾ ಅಣ್ಣ, ನಮ್ಮ ಜಾಮಿಯಾ ಮಸ್ಜಿದಿನ ಸದರ್ ಸಾಬ್.
ಕಿಸ್ತಿ ಕಪಾಲಿ ಅವ್ರಿ.
ಇವರು ಸಹ ಕಿಶ್ತಿ ಕಪಾಲಿ ಅಂತೇಳಿ ಅವರು ಸಹ ಒಂದು ಮಸೀದಿನ ಅಧ್ಯಕ್ಷರು. ಇನ್ನೊಬ್ರು ಬಾಜು ಇದ್ದ ನಮ್ನುದ್ದೀನ್ ಅಣ್ಣ ಅವರು, ಅವರು ಸಹ ನಮ್ಮ ಕೊಪ್ಪಳ ಡಿಸ್ಟಿಕ್ BJP ಅಧ್ಯಕ್ಷರು ಅವರು. ಇವರು ನಮ್ಮ ಆಲಂ ಮಿಸ್ತ್ರಿ ನೋಡಿ ಫ್ರೆಂಡ್ಸ್. ನಮ್ಮ ಊರಾಗ ಯಾರಾದ್ರೂ ಮುಸ್ಲಿಮ್ಸ್ ತಿರ್ಕೊಂಡ್ಬಿಟ್ರೆ ಫಸ್ಟ್ ಇವರೇ ಇರ್ತಾರೆ ನೋಡ್ರಿ ಅಲ್ಲಿ. ನಮ್ಮ ಫ್ರೆಂಡ್ ಮುರ್ತುಜಾ ಬಂಗಾಳಿ ನೋಡಿ ನಮ್ಮ ಕಿಶ್ತಿ ಕಪಾಲಿ ಅವರಿಗೆ ಅಧ್ಯಕ್ಷರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ, ಎಲ್ಲ ಶಾಲೆಲ್ಲ ಹಾಕ್ತಾ ಇದ್ದಾರೆ.
ಕ್ಯಾ ಬೋಲೋ ರೀ ಅವಂಗ ರೀ.
ನಮ್ಮಣ್ಣ ಹೊಂಟ ನೋಡಿ ಅಲ್ಲಿ ಹೋಗಿ. ನಮ್ಮಣ್ಣನ ಎಲ್ಲ ಇವತ್ತು. ಇವಾಗೆಲ್ಲ ನಮಾಜೆಲ್ಲ ಮುಗೀತು. ನಮಾಜ್ ಮುಗಿಸ್ಕೊಂಡು ನಾವು ಇವಾಗ ಮನೆಗೆ ಹೋಗ್ತಾ ಇದೀವಿ. ಮನೆಗೆ ಹೋದ್ಮೇಲೆ ಮನೆ ಒಳಗೆ ಏನೇನಾಗುತ್ತೆ ಅದು ನೋಡಿ ನಾನು ಕ್ಯಾಪ್ಚರ್ ಮಾಡಿ ಒಳ್ಳೆ ನಿಮ್ಗೆ ತಿಳಿಸ್ತೀನಿ. ಬಾಯ್ ಫ್ರೆಂಡ್ಸ್. ನಾನು ಇವಾಗ ಎಲ್ಲರನ್ನೂ ನಮ್ಮ ಸಮಾಜದ ಎಷ್ಟು ಹಿರಿಯರು, ಚಿಕ್ಕವರು, ಪ್ರತಿಯೊಬ್ಬರಿಗೂ, ನನ್ನ ಸ್ನೇಹಿತರು, ನಮ್ಮ ಅಣ್ಣ ತಮ್ಮಂದ್ರಿಗೂ, ಪ್ರತಿಯೊಬ್ಬರಿಗೂ ಸಹ ವಿಶ್ ಮಾಡಿದ್ದೀನಿ ಮೀಟಾಗಿ. ಎಲ್ಲರಿಗೂ eid mubarak ಅಂತ ಹೇಳಿದ್ದೀನಿ ಫ್ರೆಂಡ್ಸ್. ಎಲ್ಲ ಮುಗಿಸ್ಕೊಂಡು ನಾನು ಇವಾಗ ಜಸ್ಟ್ ನನ್ನ ಮನೆ ಕಡೆ ಹೋಗ್ತಾ ಇದ್ದೀನಿ. ನಮ್ಮ ಮನೆಗೆ ಹೋದ್ಮೇಲೆ ಮತ್ತೆ ಆಗಲೇ ನಾನು ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತೀನಿ. ನಮ್ಮ ಮನೆಯೊಳಗೆ ನಮ್ಮ ಮಮ್ಮಿಗೆ, ನಮ್ಮ ಅಪ್ಪಗೆ, ನಮ್ಮ ಬ್ರದರ್, ನಮ್ಮ ಸಿಸ್ಟರ್ ಯಾರಿದ್ದಾರೆ ನಮ್ಮ ಮನೆ ಎಲ್ಲರನ್ನೂ ಅವರು ಸಹ ಮೀಟಾಗಿ ವಿಶ್ ಮಾಡಿ ಅವ್ರ ಆಶೀರ್ವಾದ ತಗೊಂಡು, ಮತ್ತು ನಮ್ಮ ಮುಂದಿನ ಏನೇನು ಕಾರ್ಯ ಇದೆ, ನಮ್ಮ ಪ್ರಾಬ್ಲಮ್ ಏನೇನಿದಾವೆ, ಸಮಸ್ಯೆ ಅಂತೀನಿ ಸಾರಿ, ಮತ್ತೆ ಏನೇನು ನಮ್ಮ ಮಮ್ಮಿ ನಮ್ಮ ಮನೇಲಿ ಏನೇನು ರೆಸಿಪಿ ಮಾಡಿದ್ದಾರೆ, ಏನೇನು ಎಲ್ಲ ಇದೆ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಹೋಗೋಣ ಮನೆಗೆ ಹೋಗಿ ಮತ್ತು ಮುಂದೆ ಏನಿದೆ ಒಂದು ಸ್ವಲ್ಪ ನೋಡಿ ಇದು ಮಾಡೋಣ ಫ್ರೆಂಡ್ಸ್. ಬನ್ನಿ, ನಿಮ್ಮ ಸಪೋರ್ಟು ಹಿಂಗೆ ಇರಲಿ ಯಾವಾಗಲೂ ಸದಾ ತುಂಬ ಮಾಡ್ತೀರಾ, ಹಿಂಗೆ ಮಾಡಿ ಅಂತ ಮತ್ತೊಮ್ಮೆ ಹೇಳೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಮತ್ತೊಮ್ಮೆ ಪ್ರತಿಯೊಬ್ಬರಿಗೂ ಸಹ eid mubarak, eid mubarak, eid mubarak. ಪ್ರತಿಯೊಬ್ಬರಿಗೂ, ನನ್ನ ಅಕ್ಕಂದಿರಿಗೂ, ತಾಯಂದಿರಿಗೂ, ನನ್ನ ಫ್ರೆಂಡ್ಸ್ಗೂ, ನಮ್ಮ ಸ್ನೇಹಿತರು, ಅಣ್ಣ ತಮ್ಮಂದಿರು, ಪ್ರತಿಯೊಬ್ಬರು ಸಹೋದ್ಯೋಗಿಗಳಿಗೂ ಸಹ ಹೃದಯಪೂರ್ವಕ eid mubarak ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಹೋಗ್ತೀನಿ ಮನೆಗೆ. ನೋಡಿ ಫ್ರೆಂಡ್ಸ್, ನಮ್ಮ ತಂದೆಯವರು, ನಮ್ಮ ಬಾಬಾ, ನಾನು ಅವರು ಸಹ ವಿಶ್ ಮಾಡಿ ಅವ್ರಿಗೆಲ್ಲ ಕಾಲಿಗೆ ಬಿದ್ದು ಎಲ್ಲ ಆಶೀರ್ವಾದ ತೊಗೊತಾ ಇದ್ದೀನಿ. ಇವ್ರು ಆದಮೇಲೆ ನಮ್ಮ ಮಮ್ಮಿಗೆ ಭೇಟಿಯಾಗಿ ಅವ್ರ ನಮ್ಮ ಮಮ್ಮಿ ಜೊತೆನೂ ಆಶೀರ್ವಾದ ತೊಗೋಬೇಕು. ಇವಾಗ ನಮ್ಮ ಎಲ್ಲಿ ಒಳಗೆ ಏನೋ ಇದ್ದಾರೆ ಆ ಕಡೆ ಹೋಗ್ತೀನಿ, ನೋಡ್ತೀನಿ. ನಮ್ಮ ಆ ಕಡೆ ರೂಮ್ನಾಗ ಇದ್ದಂಗೆ ಅದಾರೆ ಮೋಸ್ಟ್ಲಿ. ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಇವರು, ನಮ್ಮ ಮಮ್ಮಿ ಇವ್ರಿಗೂ ಸಹ ನಾನು ಕಾಲಿಗೆ ಬಿದ್ದು ಆಶೀರ್ವಾದ ತೊಗೊಂಡು ದೇವರೆಲ್ಲ ನಂಗೆ ಒಳ್ಳೇದು ಮಾಡಲಿ. ಫ್ರೆಂಡ್ಸ್ ನೋಡಿ, ಇವಾಗ ನಮ್ಮ ಮಮ್ಮಿ ಏನೇನು ರೆಸಿಪಿ ಮಾಡಿದ್ದಾರೆ ಎಲ್ಲ ನೋಡಿ ಚೆಕ್ ಮಾಡೋಣ ಬನ್ನಿ. ಸ್ವೀಟ್ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ರಂಜಾನ್ ಸ್ಪೆಷಲ್ ಬಗಾರ ಖಾನಾ ಹಾಗೂ ಚಿಕನ್ನು, ಮಟನು, ಅದಾದಮೇಲೆ ಕಚುಂಬರು, ಆಮೇಲೆ ಶೀರ್ ಕುರ್ಮಾ ಎಲ್ಲ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಪ್ರತಿಯೊಂದೂ ಬೇರೆ ಬೇರೆ ಐಟಮ್ ಮಾಡಿದ್ದಾರೆ. ಎಷ್ಟು ರೆಡಿಯಾಗಿದೆ ಅಷ್ಟು ನಾನೆಲ್ಲ ತೋರಿಸಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಇವಾಗ.
ಬನ್ನಿ ಫ್ರೆಂಡ್ಸ್, ನೀವು ನನ್ನ ಜೊತೆ. ನಾನು ಇವಾಗ ಊಟಕ್ಕೆ ಕೂತಿದ್ದೀನಿ, ನೀವು ಬನ್ನಿ ನನ್ನ ಜೊತೆ ಊಟ ಮಾಡೋಣ ಫ್ರೆಂಡ್ಸ್, ಬನ್ನಿ. ಹಾಯ್ ಫ್ರೆಂಡ್ಸ್, ನೋಡಿ ನನಗೆ ಎಷ್ಟು ಸಾಧ್ಯ ಆಯಿತು ನಾನು ಅಷ್ಟು ನನ್ನ ರಂಜಾನ್ ಹಬ್ಬದ ಬಗ್ಗೆ ನಾವು ಯಾವ ಥರ ನಮಾಜ್ ಮಾಡ್ತೀವಿ, ಯಾವ ಥರ ದುವಾ ಮಾಡ್ತೀವಿ, ಯಾವ ಥರ ಸ್ಪೀಚ್ ಆಗುತ್ತೆ, ಯಾವ ಥರ ನಾವು ಅಲ್ಲಿ ಸನ್ಮಾನ ಮಾಡ್ತೀವಿ, ಪ್ರತಿಯೊಂದೂ ಅದರೊಳಗೆ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಅಲ್ಲಿ ಹೋದ್ಮೇಲೆ ಎಂಟ್ರೆನ್ಸ್ ನಮಾಜ್ ಈದ್ಗಾ ನಾವು ಯಾವಾಗ ಎಂಟ್ರಿ ಒಳಗಡೆ ಹೋಗ್ತೀವಿ, ಅಲ್ಲಿ ಹೋದಾಗ ಸ್ಟಾರ್ಟಿಂಗ್ ಖುತ್ಬಾ ಆಗುತ್ತೆ ಒಂದು ಹಾಫ್ ಆನ್ ಅವರ್. ಆ ಖುತ್ಬಾ ಮುಗಿದ ನಂತರ ನಮಾಜ್ ಯಾವ ಥರ ಮಾಡಬೇಕು ಏನಿಲ್ಲ ಅದ್ರ ಬಗ್ಗೆ ನಮಗೆಲ್ಲ ಗೈಡ್ಲೈನ್ ಕೊಡ್ತಾರೆ, ಈ ಥರ ಹೇಳ್ಕೊಡ್ತಾರೆ, ಇದು ಈ ಥರ ಮಾಡಿ ಇಷ್ಟು ರಕಾತ್ ಇರ್ತವೆ, ಇಷ್ಟು ರಕಾತೊಳಗೆ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಎಲ್ಲ ಒಂದು ಪ್ರತಿಯೊಂದು ಹೇಳ್ಕೊಡ್ತಾರೆ. ನಾನು ವಿಡಿಯೋ ಒಳಗೆ ಹಾಕಿದ್ದೀನಿ, ನಿಮ್ಗೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ಹಜರತ್ ಮಾತಾಡ್ತಾ ಇದ್ದಾರೆ, ನಾನು ಅವ್ರದ್ದೆಲ್ಲ ಅವ್ರ ವಯಸ್ಸು ಇದೆ, ಕೇಳಿ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಒಂದು ರೂಲ್ಸ್ ಫಾಲೋ ಮಾಡ್ಬೇಕು ಅನ್ನೋದು ಎಲ್ಲ ಒಂದು ರೂಲ್ಸ್ ಹೇಳ್ಕೊಡ್ತಾರೆ. ಯಾರು ಬಂದಿಲ್ಲ ಅವ್ರಿಗೂ ಒಂದು ಜಾಗ, ಬರ್ಲಾರ್ದವ್ರಿಗೆ ಎಲ್ಲಿ ಜಾಗ ಎಲ್ಲ ಜಾಗನೂ ಮಾಡಿಕೊಟ್ಟಿದ್ದಾರೆ ನಮ್ಮ ಈದ್ಗಾ ಕಮಿಟಿದವರು. ಎಲ್ಲ ತುಂಬ ಕ್ಲೀನಾಗಿ ನೀಟಾಗಿ ಮೇಂಟೆನೆನ್ಸ್ ಮಾಡಿ ಎಲ್ಲ ಒಂದು ಸ್ಪೀಕರ್ ಆಗಲಿ ಮೈಕ್ ಆಗಲಿ ಪ್ರತಿಯೊಂದು ವ್ಯವಸ್ಥೆನೂ ಚೆನ್ನಾಗಿದೆ. ಬಟ್ ಸ್ವಲ್ಪ ಸಣ್ಣ ಪುಟ್ಟ ಪ್ರಾಬ್ಲಮ್ ಇರ್ತಾವ, ಎಲ್ಲ ಸಮಾಜದೊಳಗೆ ಇರೋದು. ನೋಡಿದ್ರೆ ನಿಮಗೂ ಅನ್ಸ್ಬೋದು, ಎಲ್ಲಿ ಇರಂಗಿಲ್ಲ, ಎಲ್ಲ ಕಡೆ ಇರೋದು. ಒಬ್ರಿಗೆ ಏನೋ ಒಂದು ಸಮಸ್ಯೆ ಇರ್ತೈತಿ ನಮ್ಮ ಸಮಾಜದೊಳಗೆ, ಹಾಗೆ ನಿಮ್ಮ ಸಮಾಜದೊಳಗೆ ಇರ್ಬೋದು. ಬಟ್ ಅದು ಒಂದು ಪ್ಲೇಸ್ ಒಳಗೆ ಮಾತಾಡಬಾರ್ದು, ಕೆಲವೊಬ್ರು ಮಾತಾಡ್ತಾರೆ, ಬಟ್ ಅದಕ್ಕೇನು ಮಾಡೋಕ್ಕಾಗಲ್ಲ. ಅದಕ್ಕೆ ಸೊಲ್ಯೂಷನ್ ಹಿರಿಯರು ಹುಡುಕಿದ್ದಾರೆ. ಹುಡುಕಿ ಏನಾರ ಪ್ರಾಬ್ಲಮ್ ಅಂತ ಬಂದಾಗ ಮತ್ತು ಹಿರಿಯರು ನಮ್ಮ ಪಂಚ್ ಕಮಿಟಿ ಸದರ ಅಂದ್ರೆ ನಮ್ಮ ಹಸನ್ ಸಾಬ್ ಡೋಟಾಳವರಾಗಲಿ, ನಮ್ಮ ಮೆಂಬರ್ ಮೊನ್ನು ಮುಲ್ಲವರಾಗಲಿ, ನಮ್ಮ ಮುರ್ತುಜಾ ಬೈ ಪೇಂಟರ್ ಅವರಾಗಲಿ, ಇನ್ನೊಬ್ಬರು ನಮ್ಮ ಆಲಂ ಮೇಸ್ತ್ರಿ ಅಂತಿದ್ದಾರೆ ಅವರು. ಆಲಂ ಮೇಸ್ತ್ರಿ ಅಂದರೆ ತುಂಬ ಯಾರಾದರೂ ನಮ್ಮ ಊರಲ್ಲಿ ಯಾರು ತಿರ್ಕೊಂಬಿಟ್ರೆ ಫಸ್ಟ್ ಅವ್ರು ಸಾವ್ಕಾರ ಬಡವ್ರು ನೋಡಂಗಿಲ್ಲ, ಸೀದಾ ಅಲ್ಲಿ ಕಬ್ರಸ್ಥಾನಕ್ಕೆ ಹೋಗಿ ಎಲ್ಲ ಒಂದು ಏನು ಕಾರ್ಯಕ್ರಮ ಮಾಡಬೇಕು ಎಲ್ಲ ಮಾಡಿ, ಇಲ್ಲಿ ಬಂದು ಮನ್ಯಾಗ ಏನೇನೆಲ್ಲ ಮಾಡಬೇಕು ಎಲ್ಲ ಒಂದು ವ್ಯವಸ್ಥೆ ಮಾಡ್ತಾರೆ. ಆಲಂ ಮೇಸ್ತ್ರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ. ತುಂಬ ಏನಪ್ಪ ಇದ್ದಾರೆ, ತುಂಬ ಜನ ಚೆನ್ನಾಗಿ ಚೆನ್ನಾಗಿ ಚಲೋ ಇದ್ದಾರೆ. ನಮ್ಮ ಪಾಲಿಟಿಕ್ಸ್ ಲೀಡರ್ ಆಗಲಿ, ಅಂದರೆ ದೀನೊಳಗಾಗಲಿ ದುನಿಯಾ ಒಳಗಾಗಲಿ ಎಲ್ಲ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಬಂದು ಸಪೋರ್ಟ್ ಮಾಡ್ತಾರೆ. ಬಟ್ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಲೇಟ್ ಆಗಿದ್ದಾಗ ಎಲ್ಲರಿಗೂ ನಮ್ಮ ಹತ್ರ ಬೇಜಾರಾಗುತ್ತೆ, ಏನು ಕೆಲಸ ಆಗಲ್ದು ಅದು ಆಗಲ್ದು ಅಂತೇಳಿ. ಇಂಥ ಒಂದು ಕೆಲವೊಂದು ಮಾತಾಗ್ತಾವಂತ ಅದಕ್ಕೆ ನಾನು ಹೇಳಿದ್ದೀನಿ. ಬಟ್ ತುಂಬ ಚೆನ್ನಾಗಿತ್ತು ರಂಜಾನ್ ಹಬ್ಬ. ನಾನು ನೋಡಿರ್ಬೋದು ವಿಡಿಯೋ ಒಳಗೆ, ತುಂಬ ಚೆನ್ನಾಗಿ ಎಲ್ಲ ನಮಾಜ್ ಆಯಿತು, ದುವಾ ಆಯಿತು. ತುಂಬ ಚೆನ್ನಾಗಿ ದುವಾ ಮಾಡಿದ್ರು ನಮ್ಮ ಹಜರತ್ ಇಂಡಿಗಾ ಆಫೀಸ್ ಸಾಬ್. ಆಮೇಲೆ ನಮ್ಮ ಅಂಜುಮಾನ್ ಕಮಿಟಿ ಸದಸ್ಯರಾದಂಥ ಹಸನ್ ಸಾಬ್ ಭಟ್ ಅವರು ಸಹ ಸ್ಪೀಚ್ ಮಾಡಿದರು. ಅವರಿಗೆ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ವತಿಯಿಂದ ನಮ್ಮ ಮುನ್ರಾಬಾದ್ ಕಡೆ ಅದು ಪ್ರೆಸಿಡೆಂಟ್ ಅಂತ ಮಾಡಿದ್ದಾರೆ. ಅವ್ರಿಗೆ ಮೊನ್ನೆ ಮೊನ್ನೆ ರೀಸೆಂಟ್ಲಿ ಒಂದು ಪೋಸ್ಟ್ ಕೊಟ್ಟಿದ್ದಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರು. ನಮ್ಮ ಕಾಂಗ್ರೆಸ್ನ ಒಳಗೆ ನಮ್ಮ ಮುಸ್ಲಿಂ ಸಮಾಜದವ್ರಿಗೆ ಒಂದು ಹೈಯೆಸ್ಟ್ ಒಂದು ಪೋಸ್ಟ್ ಕೊಟ್ಟಿದ್ದಾರೆ. ನಮಗೂ ಹೆಮ್ಮೆಯ ವಿಷಯ, ಎಲ್ಲ ಪ್ರೀತಿ ಇಡೀ ಕರ್ನಾಟಕದವ್ರಿಗೂ ಹೆಮ್ಮೆಯ ವಿಷಯ ಅಂತ ಹೇಳಕ್ಕೆ ಬಯಸ್ತೀನಿ. ಅವ್ರಿಗೂ ಸಹ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ ನಮ್ಮ ಹಸನ್ ಸಾಬ್ ರೊಟ್ಟಾಳ್ ಕಾಕಾರ್ಗೆ. ಎಲ್ಲರಿಗೂ ಒಳ್ಳೇದಾಗಲಿ, ಅವರು ಇನ್ನೂ ಮುಂದೆ ಇನ್ನೂ ಒಳ್ಳೆ ಒಳ್ಳೆ ಪೋಸ್ಟ್ ಹೋಗಲಿ ಅಂತೇಳಿ ನಾನು ಬಯಸ್ತೀನಿ. ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ. ಆ ದೇವ್ರಿಗೆ ಎಲ್ಲರೂ ಪ್ರಾರ್ಥನೆ ಮಾಡಿದ್ವಿ, ಎಲ್ಲರದು ಆಗಲಿ, ಆದಷ್ಟು ಬೇಗ ಮಳೆ ಬರಲಿ. ತುಂಬ ಬಿಸಿಲಿದೆ ಈಗ. ರೋಜಾ ಹೆಂಗಿದ್ವಿ ಏನಿಲ್ಲ, ಬಿಸಿಲೊಳಗೆ ಆದರೂ ಇದ್ವಿ, ಎಲ್ಲ ಇದು ಮಾಡಿದ್ವಿ. ಆದಷ್ಟು ಬೇಗ ಮಳೆನೂ ಬರಲಿ ಅಂತೇಳಿ ನಾವೆಲ್ಲ ದುವಾ ಮಾಡಿದ್ವಿ. ಬರಲಿ ಫ್ರೆಂಡ್ಸ್, ಓಕೆ. ಅಂದಾಗ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋನು ಮರಿಬೇಡಿ. ಕೆಳಗಡೆ ಬೆಲ್ ಐಕನ್ ಇರುತ್ತೆ, ಒತ್ತಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಳಗೆ ಶೇರ್ ಮಾಡಿ, ನನ್ನ ಕಮೆಂಟು ಮಾಡಿ, ಹಾಗೂ ಒಂದು ಲೈಕ್ ಕೊಡಿ. ಹಾಗೆ ನೋಡ್ಬಿಟ್ಟು ಹೋಗಬೇಡಿ. ಒಂದು ಕಮೆಂಟ್ ಲೈಕ್ ಕೊಟ್ಟಾಗ, ಒಂದು ಕಮೆಂಟ್ ಕೊಟ್ಟಾಗ, ಇಲ್ಲ ನಮ್ಮ ಫ್ರೆಂಡ್ಸು, ನಮ್ಮ ತಂಗಿ, ನಮ್ಮ ತಾಯಿ, ನಮ್ಮ ಅಣ್ಣ ಇಂಥವ್ರು ಬಂದು ನೋಡಿದಾರೆ ಅಂತ ನಮಗೂ ಒಂದು ಸ್ವಲ್ಪ ಖುಷಿ ಆಗುತ್ತೆ. ತುಂಬ ಪ್ರೀತಿ ತೋರಿಸಿದ, ತುಂಬ ಸಪೋರ್ಟ್ ಮಾಡಿದಾರ. ಇದಕ್ಕಿಂತ ಮುಂಚೆನೂ ಇವಾಗೂ ಮಾಡ್ತಾ ಇದ್ದೀರಾ. ನಿಮ್ಮ ಪ್ರೀತಿ ಹಿಂಗೆ ನನ್ನ ಇರಲಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. Thank you, thank you, thank you. ನಾನು ಮರೆಯಲ್ಲ, ಚಿರಋಣಿಯಾಗಿ ಇರ್ತೀನಿ. ಇಷ್ಟೆಲ್ಲ ಪ್ರೀತಿ ತೋರಿಸಿದ್ರ ಸಾಕು. ನಾನು ಏನು ಹೆಚ್ಚಿಗೆ ಹೇಳೋಕೆ ನನಗೆ ಏನು ವರ್ಡ್ಸ್ ಬರ್ತಾ ಇಲ್ಲ, ಹಂಗಾಗಿ ಸಾಕಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಸಹ ಮತ್ತೊಮ್ಮೆ ಮಗದೊಮ್ಮೆ ಪ್ರತಿಯೊಬ್ಬರಿಗೂ ನಮ್ಮ ನಾಡಿನ ಸಮಸ್ತ ಜನತೆಗೆ ಹಾಗೂ ನನ್ನ YouTube family, Facebook family, Insta ಫ್ಯಾಮಿಲಿಗೆ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. सभी को भी मेरे तरफ से eid mubarak, Ramzan की तरफ से eid mubarak. ಸಲಾಮ್, ನಮಸ್ತೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ, ಮತ್ತೆ ಸಿಗೋಣ ಆದಷ್ಟು ಬೇಗ. ಮತ್ತೊಂದು ಹೊಸ ಬ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.